ಚಂದಾಪುರದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಅಕ್ರಮ ತೆರವನ್ನು ನಿಲ್ಲಿಸಿ ಸೂಕ್ತ ಸ್ಥಳಾವಕಾಶ ಕಲ್ಪಿಸುವಂತೆ ಹಾಗೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಪುರಸಭೆ ಅಧಿಕಾರಿಗಳನ್ನು ಆಗ್ರಹಿಸಿ ಇಂದು ಸಿಐಟಿಯು ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕೂಡಲೇ ಪುರಸಭೆ ಅಧಿಕಾರಿಗಳು ವಿಶೇಷ ಸಭೆ ನಡೆಸಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸೂಕ್ತ ಜಾಗ ಕಲ್ಪಿಸಿ ವ್ಯಾಪಾರ ಮಾಡಲು ಅನುವು ಮಾಡಿಕೊಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಇನ್ನು ಸ್ಥಳಕ್ಕೆ ಚಂದಾಪುರ ಪುರಸಭೆ ಆರ್ಒ ಸುಧಾಕರ್ ಮತ್ತು ಆದರ್ಶ್ ರವರು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ನಂತರ ಮಾತನಾಡಿದ ಅವರು, ನಾಳೆ ತುರ್ತು ಸಭೆ ನಡೆಸಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಮಂಜುನಾಥ್, ಆನೇಕಲ್ ತಾಲೂಕು ಅಧ್ಯಕ್ಷ ಸುರೇಶ್, ಪ್ರಧಾನ ಕಾರ್ಯದರ್ಶಿ ಸುನೀಲ್, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷೆ ರುಕ್ಕಮ್ಮ ಮತ್ತು ಬೀದಿ ವ್ಯಾಪಾರಿಗಳು ಹಾಜರಿದ್ದರು.
ಸ್ಥಳ ನಿಗದಿ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಏಕಾಏಕಿ ತೆರವು ಮಾಡಿ ಸ್ಥಳ ನಿಗದಿ ಮಾಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೀದಿ ಬದಿ ವ್ಯಾಪಾರಿಗಳ ಪದೇ ಪದೇ ಎತ್ತಂಗಡಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸ್ಥಳ ನಿಗದಿ ಮಾಡದ ಏಕಾಏಕಿ ಅಧಿಕ ಎತ್ತಂಗಡಿ ಮಾಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪುರಸಭಾ ಮುಖ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಚಂದಾಪುರ ಪುರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೋರಾಟ ಏತಕ್ಕಾಗಿ ಹೋರಾಟ? ಸ್ಥಳ ನೀಡದ ಪುರಸಭೆ ಅಧಿಕಾರಿಗೆ ಧಿಕ್ಕಾರ. ಬೀದಿ ಬದಿ ವ್ಯಾಪಾರಿಗಳಿಗೆ ಸ್ಥಳ ನೀಡದ ಪುರಸಭೆ ಅಧಿಕಾರಿಗೆ ಧಿಕ್ಕಾರ. ಬೇಕೇ ಬೇಕು. ವ್ಯಾಪಾರ ಮಾಡುವುದಕ್ಕೆ ಜಾಗ ಬೇಕೇ ಬೇಕು. ವ್ಯಾಪಾರ ಮಾಡುವುದಕ್ಕೆ ಜಾಗ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಿಐಟಿಯು ಜಿಂದಾಬಾದ್. ಬೀದಿ ಬದಿ ವ್ಯಾಪಾರಿಗಳ ಹೋರಾಟಕ್ಕೆ ಜಯವಾಗಲಿ. ಬೀದಿ ಬದಿ ವ್ಯಾಪಾರಿಗಳ ಸ್ಥಳ ನಿಗದಿ ಆಗಲೇಬೇಕು. ಬೀದಿ ಬದಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಕರ್ಯ ಕೊಡಲೇಬೇಕು. ಮುಖ್ಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಬೀದಿ ಬದಿ ವ್ಯಾಪಾರಿಗಳಿಗೆ ವ್ಯಾಪಾರಕ್ಕಾಗಿ ಸ್ಥಳ ಅವಕಾಶ ನೀಡಲೇಬೇಕು. ಬೀದಿ ಬದಿ ವ್ಯಾಪಾರಿಗಳ ಸಂರಕ್ಷಣೆ ಆಗಲೇಬೇಕು. ಮುಂದಾಗಬಾರದು. ಏನೇ ತೆರವು ಮಾಡಬೇಕಾದ್ರೆ ಒಂದು ತಿಂಗಳು ಮೊದಲು ನೋಟಿಸ್ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ತೀರ್ಪು ಕೊಟ್ಟಿದೆ. ಅದೇ ಕರ್ನಾಟಕ ಹೈಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಬೀದಿ ಬದಿ ವ್ಯಾಪಾರಿಗಳನ್ನ ಸಂರಕ್ಷಣೆ ಮಾಡಿ ಅಂತ ಹೇಳಿದೆ. ಇವೆಲ್ಲವೂ ಕೂಡ ಇರೋದ್ನಾಗಿ.
ಬೇಕು ನಮಗೆ ಪರ್ಮನೆಂಟ್ ಆಗಿ. ಅದಕ್ಕೇನು ಸುಪ್ರೀಂ ಕೋರ್ಟ್ ಆಜ್ಞೆ ಇದೆಯೋ ಸುಪ್ರೀಂ ಕೋರ್ಟ್ನ ಉಲ್ಲಂಘನೆ ಮಾಡಿ ಅಧಿಕಾರಿಗಳು, ಮುಖ್ಯಾಧಿಕಾರಿಗಳು ಇವತ್ತೇನ್ ತೆರವು ಮಾಡಿದ್ದಾರೆ, ನಿಮ್ಗೆ ಏನ್ ನಷ್ಟ ಆಗಿದೆ ಆ ನಷ್ಟ ಪರಿಹಾರ ಪುರಸಭೆಯಿಂದ ಕೊಡಬೇಕು ಒಂದು. ಎರಡನೇದು, ನಮಗೆ ಏನು ಸುಪ್ರೀಂ ಕೋರ್ಟ್ ಆಜ್ಞೆ ಇದೆಯೋ ಅದರ ಪ್ರಕಾರ ನಮಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ಏನು ಶೆಡ್ ಹಾಕೊಡ್ಬೇಕು, ನಮ್ಗೆ ಜಾಗನ ಅಲರ್ಟ್ ಮಾಡ್ಕೊಡ್ಬೇಕು. ಮತ್ತೆ ಎಲ್ಲೋ ತಗೊಂಡೋಗಿ ಕೆರೆಯಲ್ಲೋ ಇಲ್ಲ ಅಲ್ಲೆಲ್ಲೋ ಹಾಕಿದ್ರೆ ಆಗಲ್ಲ. ನಮಗೆ ವ್ಯಾಪಾರ ಮಾಡೋದಕ್ಕೆ ಅನುಗುಣವಾಗಿರುವಂತ ಜಾಗ ಬೇಕು, ಹೌದಾ ಇಲ್ವಾ? ನಮ್ಮ ಬೇಡಿಕೆ ಏನು? ನಮ್ಮ ಬೇಡಿಕೆ ನಮಗೆ ಮೂಲಭೂತ ಸೌಕರ್ಯ ಬೇಕು, ಮತ್ತೆ ನಮ್ಗೆ ಜಾಗ ಪರ್ಮನೆಂಟ್ ಆಗ್ಬೇಕು. ಇಷ್ಟಲ್ವಾ ನಮ್ ಬೇಡಿಕೆ? ನಾವು ಅಷ್ಟು ಕೊಟ್ರೆ ನಾವು ಇನ್ನೇನು ಅವ್ರ ಅವ್ರ ಆಸ್ತಿ ಕೇಳಿಲ್ಲ, ಪುರಸಭೆ ಆಸ್ತಿ ಏನ್ ಕೇಳಿಲ್ಲ ನಾವು.
ನಾಳೆ ನಿಮ್ಮನ್ನೇ ಸಭೆ ಕರೀತಾರೆ.
ಸಭೆ ಯಾಕೆ ಕರ್ದಿಲ್ಲ?
ಅದ್ ನಾಳೆ ನಿಮ್ಮನ್ನ ನಾಳೆ
ಸಭೆ ಕರಿಬೇಕಲ್ವಾ? ನೀವ್ ಯಾವ್ದೇ ತೆರವು ಮಾಡ್ಬೇಕಾದ್ರೆ ಸಭೆ ಕರೆದು ತೆರವು ಮಾಡ್ಬೇಕಲ್ವಾ?
ನಾಳೆ ಮುಖ್ಯಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅವ್ರದೇ ಮೀಟಿಂಗು, ಎಲ್ಲಾ ಗ್ರೀವೆನ್ಸಸ್ ಬಗ್ಗೆ ಅಲ್ಲೇ ಚರ್ಚೆ ಆಗುತ್ತೆ.
ಅವ್ರಿಗೆ ಅವ್ರ ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕಲ್ವಾ? ಒಂದ್ ನಿಮಿಷ ಇರಮ್ಮ.
ಎಲ್ಲ ಎಲ್ಲ ಎರಡು ಎರಡು ನಿಮಿಷ ನಾನು ಹೇಳೋದು ಕೇಳಿ,
ಅಲ್ಲ ಸರ್, ಅಲ್ಲ ಸರ್, ಏಕಾಏಕಿ ಸರ್ ಒಂದ್ ನಿಮಿಷ, ಅವ್ರು ಹಾಕಿರೋ ಬಂಡವಾಳ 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 ಯಾರು ಕೊಡ್ತಾರ?
ಎಲ್ಲ ವಿಚಾರ ಚರ್ಚೆ ಆಗುತ್ತೆ, ಅಲ್ಲೇ ಪರಿಹಾರ ಸಿಗುತ್ತೆ.
ಇವಾಗ ತೆರವು ಮಾಡಿದಿರಲ್ಲ, ಯಾಕೆ ಯಾಕೆ
ನಾಳೆ ಸಭೆಯಲ್ಲಿ ನಾಳೆ ಸಭೆಯಲ್ಲಿ ಅಲ್ಲೇ ಚರ್ಚೆ ಆಗುತ್ತೆ, ಅಲ್ಲೇ ಇತ್ಯರ್ಥ ಆಗುತ್ತೆ.
ಪರ್ಮನೆಂಟ್ ಆಗಿ ತಿಂಗಳ ತಿಂಗಳ ಸಭೆ ಮಾಡಿ, ಕಾನೂನು ಪ್ರಕಾರವಾಗಿ ತಿಂಗಳ ತಿಂಗಳ ಸಭೆ ಮಾಡಿ.
ನಾಳೆ ಸಭೆಯಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ಅಲ್ಲೇ ಇತ್ಯರ್ಥ ಆಗುತ್ತೆ. ಚೀಫ್ ಆಫೀಸರ್ ಅವರು ತುರ್ತು ಅವ್ರನ್ನ ಎಲೆಕ್ಷನ್ ವರ್ಕಲ್ಲಿ ಹಾಕೊಂಡಿದ್ದಾರೆ, ಇದು ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ ಹೋಗಿದ್ದಾರೆ. ಅವ್ರ ಆಬ್ಸೆನ್ಸ್ ಅಲ್ಲಿ ನನಗೆ ಅವರ ಏನು ಇವತ್ತು ಅವರು ಧರಣಿ ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆ ಮನವಿ ಸ್ವೀಕರಿಸಿ ಅಂತ ಹೇಳಿದ್ದಾರೆ. ಆ ಮನವಿ ಸ್ವೀಕರಿಸಿದ್ವಿ. ಅವ್ರ ಅಧ್ಯಕ್ಷರು ಮತ್ತೆ ಅವ್ರ ಇವರು ಸಹ ನಮಗೆ ಕೂಡಲೇ ಮೀಟಿಂಗ್ ಕರಿಬೇಕು ಅಂತ ಹೇಳಿದ್ದಾರೆ. ಆ ವಿಚಾರವನ್ನು ನಾನು ವಿಚಾರವನ್ನು ಮುಟ್ಟಿಸಿದ್ದೀನಿ. ನಾಳೆ ಅವ್ರು ನಾಳೆ ಬಂದು ಸಭೆ ಕರೆದು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಪರ್ಯಾಯ ಬೇಕು, ಸಾಕಷ್ಟು ಸಮಸ್ಯೆಗಳಿದೆ ಅಂತ ಹೇಳ್ತಾರೆ.
ಎಲ್ಲ ಅವ್ರೇನು ಅವರೆಲ್ಲ ಸಮಸ್ಯೆಗಳ ಬಗ್ಗೆ ನಾಳೆ ಅವ್ರ ಸಮಕ್ಷಮದಲ್ಲೇ ಚರ್ಚೆ ಆಗುತ್ತೆ.
ಅದು ಸಭೆ ಕರೀತಾರೆ ಸರ್ ಈಗ.
ನಾಳೆ ಸಭೆ ಕರೆದು ಮುಖ್ಯಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು ಮತ್ತು ಸಿ I T U ಯಾರು ಸಂಚಾಲಕರಿದ್ದಾರೆ ಅವ್ರನ್ನ ಸಮಕ್ಷಮ.
ಅಲ್ಲ, ಏಕಾಏಕ ಮ- ಸ- ಏನು ತೆರವು ಮಾಡಿದ್ರೆ ಸರಿನಾ ಅಂತ
ಅದು ತೆರವುಗೊಳಿಸಿರೋದ್ರ ಬಗ್ಗೆ ಅದು ನ್ಯಾಷನಲ್ ಹೈವೇ ರಸ್ತೆ ಇದೆ, ಅದರಲ್ಲಿ ಕೆಲವೊಂದು ವಿಚಾರಗಳು ಇರ್ತವೆ. ನ್ಯಾಷನಲ್ ಹೈವೇ ವಿಚಾರದಲ್ಲಿ ನಾವು ಇಂಟರ್ಫಿಯರ್ ಆಗಲ್ಲ ಪುರಸಭೆ. ಈಗ ಅವ್ರಿಗೇನು ಪುನರ್ ವ್ಯವಸ್ಥೆ ಮಾಡಬೇಕು, ಪರ್ಯಾಯ ವ್ಯವಸ್ಥೆ ಏನು ಮಾಡಬೇಕು, ಅದ್ರ ಬಗ್ಗೆ ನಾಳೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಪರ್ಯಾಯ.
ನಾಳೆ ಸಭೆ ನಡೆಸಿ ಇವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಅದು ಇತ್ಯರ್ಥಗೊಳಿಸೋಕೆ ಪ್ರಯತ್ನ ಮಾಡಲಾಗುವುದು.
ಆ ಬೀದಿ ಬದಿ ವ್ಯಾಪಾರಿಗಳನ್ನ ಒಂದು ವಾರದಿಂದ ಅಕ್ರಮವಾಗಿ ಯಾವುದೇ ಮಾಹಿತಿ ನೀಡದೆ, ಯಾವುದೇ ನೋಟಿಸ್ ನೀಡದೆ ಪುರಸಭೆ ಮುಖ್ಯಾಧಿಕಾರಿಗಳು ಸೇರಿದಂತೆ, ಆರಕ್ಷಕ ನಿರೀಕ್ಷಕರು ಸೇರಿದಂತೆ, ಇನ್ನಿತರೆ ಜ ಜನಗಳು ಸೇರಿದಂತೆ ಅಕ್ರಮವಾಗಿ ಬೀದಿ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿದ್ದಾರೆ. ಈ ಬಡ ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ಸಾರ್ವಜನಿಕರಿಗೂ ಅಗತ್ಯ ವಸ್ತುಗಳಾದ ಹೂವು, ಹಣ್ಣು, ತರಕಾರಿಗಳನ್ನು ನಿಗದಿತ ನಿಗದಿತ ಬೆಲೆ ಬೆಲೆಯಲ್ಲಿ, ಕಡಿಮೆ ಬೆಲೆಯಲ್ಲಿ, ಕೈಗೆಟುಕುವ ಬೆಲೆಯಲ್ಲಿ ವ್ಯಾಪಾರಸ್ಥರು ಇಲ್ಲಿ ಸಾರ್ವಜನಿಕರಿಗೆ ಇದು ವ್ಯಾಪಾರ ಮಾಡ್ತಾರೆ. ಅಂಥದ್ರಲ್ಲಿ ಈಗ ಬಡ ಬೀದಿ ಬದಿ ವ್ಯಾಪಾರಿಗಳು ಎಲ್ಲೋ ಬೇಕು ಈ ಥರ ತೆರವುಗೊಳಿಸಿದ್ರೆ ಅನ್ನೋದು ನಮ್ಮ ಮುಖ್ಯವಾದ ಪ್ರಶ್ನೆ.
ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಸಿ I T ಸಂಘಟನೆ ರಚನೆ ಮಾಡಿಕೊಂಡು ಅನೇಕ ಹೋರಾಟಗಳು ಮಾಡಿಕೊಂಡು ಅನೇಕ ಮನವಿ ಪತ್ರಗಳನ್ನು ಸಹ ಮುಖ್ಯಾಧಿಕಾರಿಗೆ ಕೊಡ್ತಾ ಇರ್ತಾರೆ. ಈ ಬರೋ ಮುಖ್ಯಾಧಿಕಾರಿಗಳು ಹೆಂಗಿರ್ತಾರೆ ಅಂತಂದರೆ, ಯಾವ್ದ್ರಾಗ ಒಂದು ಅಕ್ರಮ ಮಾಡಿ ತಗ್ಲಾಕೊಂಡು ಇಲ್ಲಿಂದ ವಜಾ ಆಗೋದು, ರಾಜೀನಾಮೆ ನೀಡೋದು, ಸಸ್ಪೆಂಡ್ ಆಗೋದು, ವರ್ಗಾವಣೆ ಆಗೋದು, ಇದೇ ದಂಧೆಯಲ್ಲಿ ಮುಳುಗಿದ್ದಾರೆ. ಈ ಮು ಇಂಥ ಮುಖ್ಯಾಧಿಕಾರಿಗಳಿಗೆ ಹಲವು ಬಾರ ಹಲವು ಹಲವು ಹಲವಾರು ಬಾರಿ ಮನವಿ ಪತ್ರನ ಕೊಟ್ಟಿದ್ದೀವಿ. ಕೊಟ್ಟಿದ್ರು ಅದು ಮನವಿ ಪತ್ರನ ಯಾವುದೇ ಸಭೆ ಕರೀದಂಗೆ, ಯಾವುದೇ ಇಲ್ಲಿ ಪಟ್ಟಣ ವ್ಯಾಪಾರ ಸಮಿತಿ ಆಯ್ಕೆಯಾಗಿದೆ. ಎರಡು ಸಾವಿರ ಹದಿನಾಲ್ಕರಿಂದಲೂ ಸಿ I T ನೇತೃತ್ವದಲ್ಲಿ ಹೋರಾಟ ಮಾಡ್ಕೊಂಡ್ಬಂದು ಕರ್ನಾಟಕ ಹೈಕೋರ್ಟು ಆಗಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರಿದ್ದಾಗ ಸರ್ಕಾರಕ್ಕೆ ಚಾಟಿ ಬೀಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಯಮ ಮಾಡಬೇಕಂತ ಹೈಕೋರ್ಟು ಹೇಳಿದ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನ ನೇತೃತ್ವದಲ್ಲಿ ಆವಾಗ ಟಿ ವಿ ಸಿ ಕಮಿಟಿ ಮಾಡಬೇಕು, ಪಟ್ಟಣ ವ್ಯಾಪಾರಿ ಸಮಿತಿ ಮಾಡಬೇಕಂತ ತೀರ್ಮಾನ ಆಗಿ ಇಡೀ ರಾಜ್ಯಾದ್ಯಂತ ಚುನಾವಣೆ ನಡೆದಿದೆ. ಅದೇ ರೀತಿ ಚಂದಾಪುರದಲ್ಲೂ ಸಹ ಟಿ ವಿ ಸಿ ಕಮಿಟಿ ಇಲ್ಲಿ ರಚನೆ ಆಗಿದೆ. ಅದರಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಅಧ್ಯಕ್ಷರಾಗಿರ್ತಾರೆ. ಅಲ್ಲ, ಅವರು ಸೇರಿದಂತೆ ಇಪ್ಪತ್ನಾಲ್ಕು ಜನ ಟಿ ವಿ ಸಿ ಕಮಿಟಿಲಿ ಇರ್ತಾರೆ. ಇದುವರೆಗೂ ಟಿ ವಿ ಸಿ ಕಮಿಟಿ ಸಭೆ ಕರೆಯೋದಾಗಲಿ, ಸಿ I T ಮುಖಂಡರ ಹತ್ರ ಚರ್ಚೆ ಮಾಡೋದಾಗಲಿ ಯಾವುದೇ ಮುಖ್ಯಾಧಿಕಾರಿಗಳು ಮಾಡ್ತಾ ಇಲ್ಲ. ನಾವು ಹಲವಾರು ಬಾರಿ ಮನವಿ ಪತ್ರಗಳು ಕೊಟ್ಟಿದ್ದೀವಿ, ಅವರಿಗೆ ಮನವರಿಕೆ ಮಾಡಿದ್ದೀವಿ. ಈ ಥರ ಕಮಿಟಿ ಇರ್ತದೆ, ಕಮಿಟಿ ಮೀಟಿಂಗ್ ಕರಿಬೇಕು, ಆ ಸೊ ಬೀದಿ ಬದಿ ವ್ಯಾಪಾರಿಗಳ ಪ್ರಶ್ನೆಗಳಿರ್ತವೆ, ಹಲವಾರು ಹಲವಾರು ಸೌಲಭ್ಯಗಳು ಬೇಕು, ಆಮೇಲೆ ಇನ್ನೂ ಅನೇಕ ಬೇಡಿಕೆಗಳು ಒಳಗೊಂಡಂತೆ ಸಭೆ ಕರೀರಿ ಅಂತ ಹೇಳಿದ್ರು ಯಾವುದೇ ಮುಖ್ಯಾಧಿಕಾರಿಗಳು ಇದುವರೆಗೂ ಸಭೆ ಕರೆದಿಲ್ಲ. ಅದು ಕನಿಷ್ಠ ಮೂರು ತಿಂಗಳಿಗೊಂದು ಸಲ ಸಭೆ ಕರಿಬೇಕು. ಚುನಾಯಿತ ಚುನಾಯಿತ ಪ್ರತಿನಿಧಿಗಳು ಹತ್ತು ಜನ ಆಯ್ಕೆ ಆಗಿದ್ದಾರೆ ಚಂದಾಪುರ ಪುರಸಭೆಯಲ್ಲಿ. ಇದುವರೆಗೂ ಯಾವುದೇ ಯಾವುದೇ ಸಭೆ ಕರೆದಂಗೆ ಸಭೆ ಕರೆದಂಗೆ ಮುಖ್ಯಾಧಿಕಾರಿ ಹಿಂದೇಟು ಹಾಕ್ತವ್ರೆ. ಆದ್ದರಿಂದ ಮೊನ್ನೆ ತೆರವುಗೊಳಿಸೋದ್ರಿಂದ ಈಗ ಬೀದಿ ಬದಿ ವ್ಯಾಪಾರಿಗಳಿಗೆ ಇಲ್ಲಿ ಜಾಗ ಇಲ್ಲ. ಅದಕ್ಕೆ ಜಾಗ ಕೊಡಬೇಕಂತ ಮೊನ್ನೆಯಿಂದಲೂ ಮುಖ್ಯಾಧಿಕಾರಿಗಳ ಮೀಟ್ ಮಾಡ್ಬೇಕಂತ ನಾವು ನೋಡ್ತಾ ಇದ್ದೀವಿ. ಮುಖ್ಯಾಧಿಕಾರಿ ಕಚೇರಿಗೆ ಬರ್ತಾ ಇಲ್ಲ. ಮೊನ್ನೆ ಶುಕ್ರವಾರ ಬಂದಿದ್ದೀವಿ, ಅವತ್ತೂ ಇಲ್ಲ. ಶನಿವಾರ ಬಂದಿದ್ದೀವಿ, ಅವತ್ತೂ ಇಲ್ಲ. ಇವತ್ತು ಬಂದರೆ ಇವತ್ತು ಇನ್ನೂ ಬಂದಿಲ್ಲ. ಟೈಮ್ ಎಷ್ಟು ಇವಾಗ? ಟೈಮ್ ಹನ್ನೊಂದು ಗಂಟೆ. ಮುಖ್ಯಾಧಿಕಾರಿಗಳು ಇನ್ನೂ ಬಂದಿಲ್ಲ. ನಮ್ಮ ಸಮಸ್ಯೆಗಳು ಏನು ಅಂತ ಅವರೇ ಆಲಿಸ್ಬೇಕು, ಮುಖ್ಯಾಧಿಕಾರಿಗಳು ಆಲಿಸ್ಬೇಕು. ಇದುವರೆಗೂ ಕೂಡ ಅವರು ಕಚೇರಿಗೆ ಬಂದಿಲ್ಲ. ನಾವು ಮನವಿ ಪತ್ರ ಕೊಡಬೇಕಂತ ಬಂದರೆ ಇಲ್ಲಿ ಅವರೇ ಬಂದಿಲ್ಲ. ಅದಕ್ಕೆ ಇವತ್ತು ಇಡೀ ಚಂದಾಪುರ ಪುರಸಭೆ ವ್ಯಾಪ್ತಿ ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಸೇರಿ ಚಂದಾಪುರ ಪುರಸಭೆ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈಗ ಬೇಗನೆ ಅತಿ ಶೀಘ್ರವಾಗಿ ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿಗಳು ಸಭೆ ಕರಿಬೇಕು. ಟೌನ್ ಟೌನ್ ಎಂಡಿಂಗ್ ಕಮಿಟಿ, ಪಟ್ಟಣ ವ್ಯಾಪಾರಿ ಸಮಿತಿ ಸಭೆ ಕರೆದು ಸಿ I T ಮುಖಂಡರು ಒಳಗೊಂಡಂತೆ ಅವರು ಚರ್ಚೆ ಮಾಡಬೇಕು. ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಸಮಸ್ಯೆ ಇದೆ ಅನ್ನೋದು ಆ ಮುಖ್ಯಾಧಿಕಾರಿಗಳು ಗೊತ್ತಿರ್ತದೆ. ಅವರು ಏನೇ ಸಮಸ್ಯೆ ಇದ್ರೂ ಅವರು ಟಿ ವಿ ಸಿ ಕಮಿಟಿ ಸೇರಿದಂತೆ ಸಿ I T ಮುಖಂಡರು ಸೇರಿದಂತೆ ಸಭೆ ಕರೆದು ಕೂಡಲೇ ಅವ್ರ ಸಮಸ್ಯೆ ಏನಿದೆ ಅಂತ ಅವರು ಗಮನ ಹರಿಸಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ನಾನು
ಅಲ್ಲ ಸರ್, ಇವಾಗ ಪರ್ಯಾಯವಾಗಿ ಪಕ್ಕದಲ್ಲಿ ಕೊಟ್ಟಿದ್ದಾರಲ್ಲ, ಇನ್ನು ಬೇಡವಾ ನಿಮಗೆ ಯಾಕಂತ?
ಆ ಪರ್ಯಾಯವಾಗಿ ಪಕ್ಕದಲ್ಲಿ ಕೊಟ್ಟಿದ್ದಾರೆ, ಅದನ್ನು ಅಲರ್ಟ್ ಮಾಡಿಲ್ಲ. ಅಲರ್ಟ್ ಮಾಡಿಕೊಟ್ರಿಂದ ನಾವು ಕೇಳ್ತಾ ಇದ್ದೀವಿ.
ಹಾಂ ಹಾಂ.
ಆಮೇಲೆ ಇನ್ನೊಂದು, ಅಲ್ಲಿ ಗ್ರಿಲ್ಸ್ ತಂದು ಹಾಕ್ತಾವ್ರೆ. ಗ್ರಿಲ್ಸ್ ತಂದು ಹಾಕಿದ್ರೆ ಇಷ್ಟು ಜಾಗ ಕೊಡ್ತಾರೆ. ಅಲ್ಲಿ ವ್ಯಾಪಾರಿಗಳ ಹತ್ರ ವ್ಯಾಪಾರಿಗಳ ಹತ್ರ ವ್ಯಾಪಾರ ಮಾಡೋ ಜನ ಹೆಂಗೆ ಹೋಗ್ಬೇಕು? ಆಮೇಲೆ ಅಲ್ಲಿ ಬೈಕ್ ನಿಲ್ಸೋಕ್ಕೆ ಪೊಲೀಸ್ನವ್ರು ಬಿಡ್ತಾ ಇಲ್ಲ. ಅಲ್ಲಿ ಪೊಲೀ ಬೈಕ್ ನಿಲ್ಸೋಕ್ಕೆ, ಕಾರ್ ನಿಲ್ಸೋಕ್ಕೆ ಪೊಲೀಸ್ನವ್ರು ಬಿಡಲಿಲ್ಲ ಅಂತಂದರೆ ಇವರು ಜನ ಹೆಂಗೆ ಬಂದು ನಿಂತ್ಕೊಂತಾರೆ? ಜನ ಹೆಂಗೆ ವ್ಯಾಪಾರ ಮಾಡ್ತಾರೆ? ಅವರು ಏನೇ ಐಟಮ್ ತಂದ್ರು ಹಂಗೆ ಮತ್ತೆ ರಿಟರ್ನ್ ತೊಗೊಂಡು ಹೋಗ್ಬೇಕಾ? ಇದು ನಮ್ಮ ಪ್ರಶ್ನೆ. ಅದರಿಂದ ಕೂಡಲೇ ಮುಖ್ಯಾಧಿಕಾರಿಗಳು ಸಭೆ ಕರೆದು ಕೂಲಂಕುಷವಾಗಿ ಚರ್ಚೆ ಮಾಡಿ ಅವ್ರು ಏನು ಪರಿಹಾರ ಕೊಡಬೇಕು, ಆಮೇಲೆ ಮೊನ್ನೆ ಏನು ನಷ್ಟ ಆಯಿತು ಅದಕ್ಕೂ ಕೂಡ ಮುಖ್ಯಾಧಿಕಾರಿ ಪರಿಹಾರ ಕಟ್ಕೊಡ್ಬೇಕು. ಒಬ್ಬೊಬ್ಬರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ತನಕ ನಷ್ಟ ಆಗಿದೆ. ಅವ್ರು ಏಕಾಏಕಿ ಯಾವುದೇ ನೋಟಿಸ್ ಕೊಡ್ದಂಗೆ, ಯಾವುದೇ ಟಿ ವಿ ಸಿ ಕಮಿಟಿ ಕರೆ ಮೀಟಿಂಗ್ ಕರೆದಂಗೆ, ಯಾವುದೇ ಏಕಾಏಕಿ ಚರ್ಚೆ ಮಾಡ್ದಲೆ ಅವ್ರನ್ನ ಎತ್ತಂಗಡಿ ಮಾಡಿಸಿದ್ದಾರೆ. ಅವರಿಗೆ ತುಂಬ ನಷ್ಟ ಆಗಿದೆ.
ಏನೋ ಒಂದು ವಾರದ ಹಿಂದಗಡೆ ತೆರವು ಮಾಡಿದ್ದಾರೆ. ಇದು ಸುಮಾರು ಸರಿ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದನೂ ಕೂಡ ಸುಮಾರು ಸರಿ ತೆರವಾಗಿದೆ. ನಾವು ಕೂಡ ಹೋರಾಟ ಮಾಡಿ ಮನವಿ ಪತ್ರಗಳು ಸುಮಾರು ಮನವಿ ಪತ್ರ ಸಿ ಐ ಟಿಯಿಂದ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ಬರುವಂಥ ಅಧಿಕಾರಿಗಳು ಆರು ತಿಂಗಳು ವರ್ಷ ಇರ್ತಾರೆ, ಅವ್ರದ್ದೇನೋ ಲಿಟಿಗೇಷನ್ ಮಾಡಿ ಆಚೆ ಹೋಗ್ತಾರೆ, ರಾಜೀನಾಮೆ ಕೊಡ್ತಾರೆ, ಇಲ್ಲ ಅವರು ಹೊರಗಡೆ ಬೇರೆ ಬೇರೆ ಪುರಸಭೆಗಳಿಗೆ ವರ್ಗಾವಣೆ ಆಗ್ತಾರೆ.
ಮೂರ್ ತಿಂಗಳಿರ್ತಾರೆ, ಆರು ತಿಂಗಳಿರ್ತಾರೆ, ಮೂರ್ ತಿಂಗಳಿಗೆ ತುಂಬೋದು ಕಷ್ಟ ಹೋಗುತ್ತೆ.
ವರ್ಗಾವಣೆ ಆದ್ಮೇಲೆ ಹೊಸಬ್ರು ಬರೋರು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಏನ್ ಮಾಡ್ಬೇಕು ಎತ್ತ ಅಂತ ಹೇಳಿ ಅವ್ರು ಮಾಡ್ಬೇಕು. ಇನ್ನ ಇದುವರೆಗೂ ಟೈಮ್ ಇಷ್ಟ ಆದ್ರೂ ಕೂಡ ಇನ್ನ ಬಂದಿಲ್ಲ. ಅವ್ರಿಗೆ ಬೇರೆ ವ್ಯಾಪಾರಗಳು ಇರ್ತವೆ. ಆದ್ರೆ ಬೀದಿ ಬದಿ ವ್ಯಾಪಾರಿಗಳು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಅವ್ರಿಗೆ ಆಲ್ಟರ್ನೇಟ್ ಏನ್ ಮಾಡ್ಬೇಕು, ಅವ್ರಿಗೆ ಜಾಗ ಕೊಡ್ಬೇಕು, ಜಾಗಕ್ಕೆ ಬೇಕಾದಂತ ಶೆಡ್ ಬೇಕು, ಈ ತರ ವಿಚಾರನ ಚರ್ಚೆ ಮಾಡ್ಬೇಕು. ಚರ್ಚೆ ಮಾಡೋಕೆ ಅವ್ರು ಮೀಟಿಂಗ್ ಕರೆಯೋಕ್ಕೂ ರೆಡಿ ಇಲ್ಲ. ಹಂಗಾಗಿ ಕೂಡಲೇ ಇವತ್ತೇನು ಧರಣಿ ಮಾಡ್ತಾ ಇದೀವಿ, ಧರಣಿ ನಿಲ್ಲೋಲ್ಲ. ಬೀದಿ ಬದಿ ವ್ಯಾಪಾರಿಗಳಿಗೆ, ಚಂದಾಪುರದಲ್ಲಿರುವಂತ ಬೀದಿ ಬದಿ ವ್ಯಾಪಾರಿಗಳಿಗೆ ಅವ್ರಿಗೆ ಸಂಪೂರ್ಣವಾದ ಜಾಗ ಬೇಕು. ಜಾಗ ಅಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಮೂಲೆಯಲ್ಲಿ ಹಾಕ್ಬಿಟ್ರೆ ವ್ಯಾಪಾರ ಆಗಲ್ಲ. ಜನಸಂದಣಿ ಎಲ್ಲಿರುತ್ತೋ ಆ ಜಾಗದಲ್ಲಿ ಗುರ್ತಚ್ಚಿ ಕೊಡ್ಬೇಕು. ಕೊಟ್ಟು ಅವ್ರಿಗೆ ಏನು ಮೂಲಭೂತ ಸೌಕರ್ಯ ಇದೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಅವ್ರಿಗೆ ಕುಡಿಯೋ ನೀರು, ಶೌಚಾಲಯ ಮತ್ತೆ ಶೆಡ್ಡು ಅವ್ರಿಗೆಲ್ಲ ಹಾಕೊಟ್ರೆ ಬಿಸಿಲಲ್ಲಿ ಹೆಂಗ್ ಒಣಗ್ಬೇಕು ಅವರು? ಹಾಕೊಳಕ್ಕಾಗುತ್ತಾ ಬಿಸಿಲಲ್ಲಿ? ಅವ್ರಿಗೆ ಶೆಡ್ ಹಾಕೊಡ್ಬೇಕು. ಶೆಡ್ ಹಾಕೊಟ್ಟು ಅವ್ರು ಜಾಗ ನಿಗದಿ ಮಾಡಿದ್ರೆ ಅವರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಪದೇ ಪದೇ ಈ ತರ ಆಗ್ತಾ ಇದೆ. ಆದ್ರೆ ಯಾವುದೇ ಚುನಾಯಿತ ಪ್ರತಿನಿಧಿಗಳು ಕೂಡ, ಪುರಸಭೆ ಚುನಾಯಿತ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಲ್ಲ. ಯಾಕಂದ್ರೆ ಇವತ್ತು ಓಟ್ ಹಾಕ್ಸ್ಕೊಳ್ಳುವಾಗ ಮಾತ್ರ ಬೀದಿ ಬದಿ ವ್ಯಾಪಾರಿಗಳು ಬೇಕು, ಓಟ್ ಹಾಕ್ಸ್ಕೊಂಡೋದ್ಮೇಲೆ ಬೇಕಾಗಿಲ್ಲ. ಹಂಗಾಗಿ ಚುನಾವಣಾ ಪ್ರತಿನಿಧಿಗಳು ಕೂಡ, ಈ ಪುರಸಭೆಯಲ್ಲಿ ಏನು ಪ್ರತಿನಿಧಿಗಳಿದ್ದಾರೆ ಅವರು ಕೂಡ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಗಮನ ಹರಿಸ್ಬೇಕು. ಮತ್ತೆ ಮುಖ್ಯವಾಗಿ ಚು ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳಿಗೆ ಹೇಳ್ತಾ ಇದೀವಿ, ಇದು ಕಡೆ ಎಚ್ಚರಿಕೆ. ನಾವು ಕೂಡ ರಸ್ತೆ ಬಂದ್ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಕಲವಾದ ಅವ್ರಿಗೆ ಸೌಕರ್ಯ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೈವೇನ ಬಂದ್ ಮಾಡಿ ಕುತ್ಕೊಳ್ಳೋಂಥ ಕಾಲನೂ ದೂರ ಏನಿಲ್ಲ, ಮಾಡ್ತೀವಿ. ಇವರು ಬೇಗ ನಮಗೆ ಆದಷ್ಟು ಬೇಗ ಚುನಾ ಅಧಿಕಾರಿಗಳೇನಿದಾರೋ ಅಧಿಕಾರಿಗಳು ನಮಗೆ ಬೇಗ ಅವ್ರಿಗೆ ಏನು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ನಮ್ಮ ಸಂಘದ ಬೀದಿ ಬದಿ ವ್ಯಾಪಾರಿಗಳು ಅವ್ರಿಗೆ ಆಲ್ಟರ್ನೇಟ್ ಜಾಗ ಕೊಡಬೇಕು.
ಎಲ್ಲ ಪ್ರಾಬ್ಲಮ್ ಆಗಿದೆ ಸರ್. ಅಂಗಡಿಗಳು ವರ್ಷಕ್ಕೆ ಎರಡು ಸತಿ ಈ ಥರ ಡೆಮಾಲೇಷನ್ ಮಾಡ್ತಾ ಇರ್ತಾರೆ. ನಾವು ಮನೆಗಳಲ್ಲಿದ್ರು ಎಲ್ಲೋ ಹೋಗಿ ಬಂದದ್ದು, ನಾವು ಬಂದದ್ದು ಲಾಸ್ಟ್ ನನ್ನ ಅಂಗಡಿನೇ ಡೆಮಾಲೇಷನ್ ಆಗಿದ್ದು. ಹಣ್ಣುಗಳಂತೆ ಅದು ಇದು ಎಲ್ಲ ವೇಸ್ಟ್ ಆಗಿದೆ.
ಇವಾಗ ನಮ್ಗೆ ಅದೆಲ್ಲ ಇದು ಮಾಡಿ ಇವಾಗ ಬಂದು ಇವತ್ತು ಸೋಮವಾರ ಬಂದು ನಿಮಗೆಲ್ಲ ಗುರುತಿನ ಚೀಟಿ ಹಾಕಿ ನಿಮಗೆಲ್ಲ ಜಾಗ ಕೊಡ್ತೀವಿ ಅಂದವರು ನಮ್ಮ ಚೀಫ್ ಆಫೀಸರ್ ಸರ್ ಇನ್ನೂ ಬಂದಿಲ್ಲ. ಇವಾಗ ನಾವು ಏನು ಮಾಡ್ಬೇಕು ಹೇಳಿ ಸರ್? ನಮ್ಗೆ ನಷ್ಟ ಆಗಿದೆ.